ವೀಕ್ಷಕರೇ ನಮಸ್ಕಾರ. ಪ್ರತಿ ವಾರ ಕೂಡ ಕಿಚ್ಚನ ಪಂಚಾಯಿತಿ ಶುರುವಾದರೆ kiccha sudeep ಅವರು ಯಾರಿಗೆ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ, ಯಾರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ಜನ ಕಾದ್ಕೊಳ್ತಿರ್ತಾರೆ. ಈಗ kiccha sudeep ಅವರು ಈ ವಾರದಲ್ಲಿ ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈ ವಾರ ತುಂಬ ಚೆನ್ನಾಗಿ ಟಾಸ್ಕನ್ನು ಆಡ್ಕೊಂಡು ಬಂದಿದ್ದಾರೆ. ಕೆಲವು ಟಾಸ್ಕ್ಗಳಲ್ಲಿ ಗಲಾಟೆ ಕೂಡ ಆಗಿದೆ, ಇನ್ನು ಕೆಲವು ಟಾಸ್ಕ್ಗಳಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಆಗಿದೆ. ಸದ್ಯ ಇವಾಗ ವಿನಯ್ ಅವರಿಗೆ ಪ್ರತಿ ವಾರನೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ ಅಂತಲೇ ಹೇಳ್ತಾನೆ ಇದ್ವಿ. ಆದರೆ ಎಲ್ಲೂ ಕೂಡ kiccha sudeep ಅವರು ಅವರಿಗೆ ವಾರ್ನ್ ಮಾಡುವಂಥ ಕೆಲಸವನ್ನ ಮಾಡಿಲ್ಲ. ಅಲ್ಲಿಗೆ ವಿನಯ್ ಗೌಡ ಅವರು ತಪ್ಪು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಅವರು ಕೂಡ ತೋರಿಸ್ತಾ ಇದ್ದಾರೆ. ಸದ್ಯ ಈ ವಾರದಲ್ಲಿ Sangeetha ಅವರಿಗೆ ಮತ್ತೆ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ. ತಪ್ಪು ಮಾಡಿದ್ರು ಅಷ್ಟೇ, ತಪ್ಪು ಮಾಡಿಲ್ಲ ಅಂದ್ರೂ ಅಷ್ಟೇ. ಹಳೆ ಸೀಸನ್ ಅಲ್ಲಿ ಅಂದ್ರೆ ಇದೇ ಸೀಸನ್ನ ಒಂದು 2 ವಾರ ಹಿಂದೆ ಹೋದ್ರೆ ಸ್ನೇಹಿತ್ ಗೌಡ ಇದ್ರು, ಏನೇ ಮಾಡಿದ್ರು ಸ್ನೇಹಿತ್ ಗೌಡ ಅವ್ರಿಗೆ ಬೈತಾ ಇದ್ರು. ಇವಾಗ Sangeetha ಅವರು ಒಳ್ಳೆ ಕೆಲಸ ಮಾಡಿದ್ರು Sangeetha ಅವ್ರಿಗೆ ಬೈತಾರೆ, ಕೆಟ್ಟ ಕೆಲಸ ಮಾಡಿದ್ರು ಅಂದ್ರೆ ಏನಾದ್ರು ಮಿಸ್ಟೇಕ್ ಮಾಡಿದ್ರು Sangeetha ಅವ್ರಿಗೆ ಬೈತಾರೆ. ಈ ವಾರದ ಖಡಕ್ ಕ್ಲಾಸು 100% ಅದು Sangeetha ಅವ್ರಿಗೆ ಆಗಿರುತ್ತೆ. kiccha sudeep ಅವರು ಏನು ಇವರು Sangeetha ಅವರು ಸ್ಪ್ಲಿಟ್ ಮಾಡ್ತಾ ಇದ್ದಾರೆ ಆ ನಂಬರ್ಸ್ನ, ಅಂದ್ರೆ ಆ ಟಿಕೆಟ್ಸ್ಗಳನ್ನು ಕರೆನ್ಸಿನ ಅವರು ಸ್ಪ್ಲಿಟ್ ಮಾಡ್ತಾರೆ, ಅವರ ಒಂದು ಟೀಮ್ಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ವಲ್ಪ ಕಂಜೂಸ್ತನ ಮಾಡಿದ್ರು ಅಂತೇಳಿ kiccha sudeep ಅವರು ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು tanisha ಅವ್ರಿಗೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಒಂದು ಗ್ರಾಸರಿ ಬರುತ್ತೆ, ಸಾಮಾನು, ಊಟ, ತಿಂಡಿ ಇವೆಲ್ಲವೂ ಕೂಡ ವಸ್ತುಗಳು ಬಂದಾಗ tanisha ಅವರು ನಾನು ಕೊಡೋದಿಲ್ಲ ನನ್ನ ಒಂದು ಟಿಕೆಟು, ಎಲ್ಲರಿಗೂ ಇದು ಮನೆಗೆ ಆಗ್ತಾ ಇರೋದು, ನನ್ನೊಬ್ಬಳಿಗೆ ಅಲ್ಲ, ಸೊ ಎಲ್ಲರೂ ಕೂಡ ಸ್ಪ್ಲಿಟ್ ಮಾಡೋಣ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ kiccha sudeep ಅವರು ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ. ಇನ್ನು ಈ ವಾರದಲ್ಲಿ ತುಂಬ ಸಿಕ್ಕಾಪಟ್ಟೆ ರಫ್ ಅಂಡ್ ಟಫ್ ಆಗಿ ಟಾಸ್ಕ್ ಆಡಿದ್ದು ವಿನಯ್ ಅವರಾಗಿರ್ಬೋದು, ಅವಿಯವರಾಗಿರ್ಬೋದು. ಇದರಲ್ಲಿ ವಿನಯ್ ಅವ್ರಿಗೆ ಬೈಯೋದಿಲ್ಲ, ಸೊ ವಿನಯ್ ಅವ್ರ ಬಗ್ಗೆ ನಾನು ಹೇಳೋದು ಇಲ್ಲ. ಹಾಗಾಗಿ ಅವಿಯವರಿಗೆ ಬೈಯುವಂಥ ಸಾಧ್ಯತೆ ಇದೆ. ವಿನಯ್ ಅವ್ರನ್ನ ನೀವು ಯಾಕೆ ತಳ್ಳಿದ್ರಿ ಅಂತೇಳಿ ಅಥವಾ ಆ ಥರ ಮಾಡಬಾರ್ದಾಗಿತ್ತು ಅಂತೇಳಿ ಅವಿಯವರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾರೆ, ಅದು ವಿನಯ್ ಅವ್ರನ್ನ ಬಿಟ್ಟು ಉಳಿದಿರೋರಿಗೆ ಯಾರಿಗೆ ಕ್ಲಾಸನ್ನು ತೆಗೆದುಕೊಳ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಯಾಕೆ ವಿನಯ್ ಅವ್ರನ್ನ ಬಿಟ್ಟು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ನಾನು ಇಲ್ಲಿ ವಿನಯ್ ಅವ್ರಿಗೆ ಬಕೆಟ್ ಹಿಡಿತಲ್ಲ. ವಿನಯ್ ಅವರು ಏನೇ ತಪ್ಪು ಮಾಡಿದ್ರು kiccha sudeep ಅವರಾಗಿರ್ಬೋದು, ಬಿಗ್ ಬಾಸ್ ಅವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಪ್ರಶ್ನೆಯನ್ನ ಮಾಡೋದಿಲ್ಲ, ಖಡಕ್ಕಾಗಿರೋ ಕ್ಲಾಸನ್ನು ಕೊಡೋದಿಲ್ಲ. ಆ ಕಾರಣಕ್ಕೋಸ್ಕರ ಅವರನ್ನು ಬಿಟ್ಟು ನೀವು ಉಳಿದಿರೋ ಸ್ಪರ್ಧಿಗಳ ಹೆಸರನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.